ನಮಸ್ಕಾರ ಗುರುವೇ, welcome to K D CiniTalk. I hope ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಒಂದಿಷ್ಟು ಸಿನಿಮಾಗಳು ಹೆವಿ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ವು. ಇಟ್ಕೊಂಡಂಥ ಹೆವಿ ಎಕ್ಸ್ಪೆಕ್ಟೇಷನ್ನ ಆ ಕ್ರೇಜ್ನ ಹಾಳು ಮಾಡ್ಕೊಂಡಂಥ ಒಂದಿಷ್ಟು ಸಿನಿಮಾಗಳ ಲಿಸ್ಟು ನನ್ನಲ್ಲಿದೆ. ವಿಡಿಯೋನ ಮುಂದುವರಿಸ್ತೀನಿ. ಅದಕ್ಕೂ ಮುಂಚೆ ನಿಮಗೆ ಒಂದು ಮಾತು, ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಮಾತ್ರ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೇನಕ್ಕೆ ತಡ ಮಾಡೋದು, ಶುರು ಮಾಡೋಣ. ಮಾರ್ಟಿನ್ ಇದು ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ಎ ಪಿ ಅರ್ಜುನ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಸಿನಿಮಾ. ಆ್ಯಂಡ್ ಸಿನಿಮಾದ ಸ್ಟೋರಿ ಬಂದ್ಬಿಟ್ಟು ಆ್ಯಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರು ಸಿನಿಮಾದ ಸ್ಟೋರಿ ಕೊಟ್ಟಿರ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಸಿನಿಮಾದ ಅನೌನ್ಸ್ಮೆಂಟ್ ಇಂದನೇ ಸಿನಿಮಾ ಮೇಲೆ ಎಕ್ಸ್ಪೆಕ್ಟೇಷನ್ ಹುಟ್ಟಕೊಳ್ತಾ ಹೋಗ್ತಾರೆ. ಇನ್ನು ಟೀಸರು, ಟ್ರೈಲರ್ನಿಂದ ಇನ್ನು ಸಿನಿಮಾ ಟೀಮ್ ಅವರ ಹೆವಿ ಬಿಲ್ಡಪ್ಪು, ಇದು ಪ್ಯಾನ್ ಇಂಡಿಯಾ ಅಲ್ಲ ಪ್ಯಾನ್ ವರ್ಲ್ಡ್ ಸಿನಿಮಾ ಅಂತ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ನ ಕರೆಸಿ ಕೊನೆಗೆ ಇಟ್ಟರು ಗುರುವೆ ಬಗ್ನಿ ಗೂಟ. ಇಂಟರ್ನ್ಯಾಷನಲ್ಗೆ ಪ್ಯಾನ್ ವರ್ಲ್ಡ್ ಥರ ತಲೆನೋವು ಕೊಟ್ಟಿದ್ದು ಇದೇ ಸಿನಿಮಾ ಗುರುವೆ. ಒಂದು ಸ್ಟೋರಿ ಇಲ್ಲ, ಸಿಕ್ ಸಿಕ್ಕಲೆಲ್ಲ ಗನ್ ಶೂಟ್ ಮಾಡಿಕೊಂಡು ಆ ದರಿದ್ರ ವಿ ಎಫ್ ಎಕ್ಸ್ ವರ್ಕು, ಆ ಮಾರ್ಟಿನ್ ಅನ್ನೋ ಕ್ಯಾರೆಕ್ಟರ್ ಅಂತೂ ಕೇಳಬೇಡ. One of the worst character design in K F I ಅಂದರೆ ತಪ್ಪೇ ಆಗಲ್ಲ ಅನ್ಕೊಳ್ತೀನಿ. ನೂರ ಇಪ್ಪತ್ತು ಕೋಟಿ ಇಟ್ಟು ಸಿನಿಮಾ ರೆಡಿ ಮಾಡಿ ನೋಡುವಂಥ ಪ್ರೇಕ್ಷಕರಿಗೆ ಇಪ್ಪತ್ತು ಕೋಟಿಯ ಕೆಲಸ ಕೂಡ ವರ್ಕ್ ಕೂಡ ಆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇಲ್ಲ ಅಂದ್ರೆ ಯಾವ ಜನನೂ ಸುಮ್ಮನೆ ಇರಲ್ಲ, ತಿರುಗಿ ಮಕ್ಕೆ ಹೋಗೋದು ಗುರುವೆ. ಲಿಟ್ರಲಿ ಗುರುವೆ, ಇರುವಂತ ಕ್ರೇಜ್ನ ದರಿದ್ರವಾಗಿ ಯೂಸ್ ಮಾಡ್ಕೊಂಡಂತ ಸಿನಿಮಾ ಅಂದ್ರೆ ಅದು ಮಾರ್ಟಿನ್ ಸಿನಿಮಾನೇ. ಹಂಗಾಗಿ ಮಾರ್ಟಿನ್ ಟೀಮ್ ಅವರು ಎಲ್ಲಿ ತಪ್ಪು ಮಾಡಿದ್ರು ಅಂತ ಒಂದು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ. ಮಾಡ್ಬೇಕಾ ಬೇಡ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಕರಟಕ ದಮನಕ ನಿಜಕ್ಕೂ ಇದರ ಕಾಂಬಿನೇಷನ್ ನೋಡಿ ಪ್ರೇಕ್ಷಕರಲ್ಲಿ ನಿರೀಕ್ಷೆ ಹೆಚ್ಚಾಗಿದ್ದಂತೂ ಸುಳ್ಳಲ್ಲ. ಕರುನಾಡ ಚಕ್ರವರ್ತಿ ಶಿವಣ್ಣ ಮತ್ತು ಪ್ರಭುದೇವ ಅವರು, ಅದು ಕೂಡ ಬರವಣಿಗೆಯ ಚಾಣಕ್ಯಗಾರ ಯೋಗರಾಜ್ ಭಟ್ಟರವರ ನಿರ್ದೇಶನದಲ್ಲಿ ಅಂದ ತಕ್ಷಣ ಆಟೋಮೆಟಿಕ್ ಆಗಿ ಯಾವುದೇ ಪ್ರೇಕ್ಷಕನಿಗೆ ಸಿನಿಮಾ ಮೇಲೆ ಎಕ್ಸ್ಪೆಕ್ಟೇಷನ್ ಅಂತೂ ಜಾಸ್ತಿ ಆಗೇ ಆಗುತ್ತೆ. ಬಟ್ ಏನ್ ಮಾಡೋಕ್ಕಾಗುತ್ತೆ, ಅಲ್ಲಿ ಆಗಿದ್ದೇ ಬೇರೆ.
ಸೊ ಅದೇ routine story, lazy writing, ಆ ಪೂರ್ presentation V.
ಬಟ್ ಅದೇ routine V F X work ಅಂತೂ ಕೇಳಕ್ಕೆ ಹೋಗ್ಬೇಡ. ಫೈನಲಿ ಸಿನಿಮಾ ನೋಡಿದ ಮೇಲೆ ನನ್ಗನ್ಸಿದ್ದು ಒಂದೇ ಗುರುವೆ, ಸಿನಿಮಾ ಟೀಮ್ ಅವ್ರಿಗೆ ಶುರು ಮಾಡಿದಂಥ ಟೈಮಲ್ಲಿ ಇದ್ದಂಥ ಇಂಟ್ರೆಸ್ಟು ಸಿನಿಮಾ ಮುಗಿಯೋತ್ತಿಗೆ ಆ ಇಂಟ್ರೆಸ್ಟು ಇರಲಿಲ್ಲ ಅನಿಸುತ್ತೆ. ಎಕ್ಸ್ಪೆಷಲಿ ಪ್ರೊಡ್ಯೂಸರು ಒಂದು ಪ್ರಾಪರ್ ಪ್ರಮೋಷನ್ ಇಲ್ಲದೆ, ಪ್ರಮೋಷನ್ ಮಾಡಲಾರ್ದೆ ಸಿನಿಮಾನ ರಿಲೀಸ್ ಮಾಡ್ತಾರೆ. ಅದೇನೋ ಸ್ಟಾರ್ ಹೀರೋ ಶಿವಣ್ಣ ಇದ್ದಾರೆ, ಅವ್ರು ನೋಡ್ಕೊತಾರೋ ಅನ್ನೋ ನಂಬಿಕೆ ಏನೋ, ಬಟ್ ಸಿನಿಮಾದಲ್ಲಿ ಏನು ಇರಲಿಲ್ಲ ಅಂದ್ಕೊಳ್ಳಿ, ಅದು ಬೇರೆ ವಿಷಯ. ಬಟ್ ಫೈನಲಿ ಆಡಿಯನ್ಸ್ಗಳು ಎಕ್ಸ್ಪೆಕ್ಟೇಷನ್ ಅಂತೂ ರೀಚ್ ಮಾಡೋಕ್ಕೆ ಆಗಲಿಲ್ಲ ಈ ಟೀಮ್ ಕಡೆಯಿಂದ. ನಿಜಕ್ಕೂ ಆ ಸಿನಿಮಾ ಮೇಲೆ ಇದ್ದಂಥ ಕ್ರೇಜ್ನ ಇವರು ಹಾಳು ಮಾಡ್ಕೊಂಡಿದ್ದಂತೂ ನಿಜ.
ದೇವರ ಇದು ಜೂನಿಯರ್ ಎನ್ ಟಿ ಆರ್ ಮತ್ತು ಕೊರಟಲ ಶಿವ ಅವರ ಕಾಂಬಿನೇಷನಲ್ಲಿ ಮೂಡಿ ಬಂದಂಥ ಸಿನಿಮಾವಿದು. ತುಂಬ ವರ್ಷಗಳೇ ಆಗಿತ್ತು ಎನ್ ಟಿ ಆರ್ ಅವರ ಸಿಂಗಲ್ ಸಿನಿಮಾ ಬಂದು. ಅಭಿಮಾನಿಗಳಿಗಂತೂ ಹಬ್ಬದ ವಾತಾವರಣ ಅಂದ್ಕೊಳ್ಳಿ. ಒಂದಿಷ್ಟು ಜನ ಬರ್ತೀರಾ ಈಗ, ಗುರು ಸಿನಿಮಾ ನೋಡಿದರೆ ಕಲೆಕ್ಷನ್ ಹಂಗೆ ಮಾಡ್ತು, ಅಷ್ಟು ದುಡ್ಡು ಮಾಡ್ತು, ಇಷ್ಟು ದುಡ್ಡು ಮಾಡ್ತು ಅಂತ ಕಮೆಂಟ್ ಹಾಕ್ತೀರಾ. ನಿಜ, ನಿಮಗೆ ಒಂದು ಕ್ಲಿಯರ್ ಮಾಡಿಬಿಡ್ತೀನಿ, ಸಿನಿಮಾ ಕಮರ್ಷಿಯಲಿ ಹಿಟ್ಟಾಗಿದ್ದಂತೂ ನಿಜ, ಇದು ಸತ್ಯವಾದ ಮಾತು. ಬಟ್ ಆ ಕಾಂಬಿನೇಷನ್ನಿಂದ, ಆ ಟೀಸರು, ಆ ಟ್ರೈಲರ್ ವಿಜುವಲ್ಸಿಂದ ಉಟ್ಕೊಂಡಂಥ ಆ ಕ್ರೇಜ್ ಇದೆಯಲ್ಲ, ಆ ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಖಂಡಿತವಾಗ್ಲೂ ಆಡಿಯನ್ಸ್ಗೆ ಸ್ಯಾಟಿಸ್ಫೈ ಮಾಡಲಿಲ್ಲ ಗುರುವೆ. ಇದಂತೂ ಕಟ್ಟು ಸತ್ಯ. ಒಂದಿಷ್ಟು ಜನಗಳಿಗೆ ತುಂಬ ಅಂದರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು. ಆ ಏನಂತಾರೆ ಅದನ್ನ ಎಕ್ಸ್ಪೆಕ್ಟೇಷನ್ನ ನಿಜಕ್ಕೂ ರೀಚ್ ಮಾಡೋಕ್ಕಾಗಲಿಲ್ಲ ಟೀಮ್ ಅವ್ರ ಕಡೆಯಿಂದ. ಸೊ ಫೈನಲಿ ಇದು ಕೂಡ ಇದ್ದಂಥ ಕ್ರೇಜ್ನ ಹಾಳು ಮಾಡ್ಕೊಂಡಿದ್ದಂತೂ ನಿಜ. ಗೋಟ್ ನಾರ್ಮಲಿ ವಿಜಯ್ ದಳಪತಿ ಅವರ ಸಿನಿಮಾಗಳಿಗೆ ಕ್ರೇಜ್ ಇದ್ದೇ ಇರುತ್ತೆ. ಅದರಲ್ಲೂ ಈ ಸಿನಿಮಾಕ್ಕೆ ಒಂಚೂರು ಜಾಸ್ತಿನೇ ಇತ್ತು. Because Venkat Prabhu ಅವರ ಡೈರೆಕ್ಷನಲ್ಲೇ ಸಿನಿಮಾ ಮೂಡಿ ಬರ್ತಿದೆ ಅನ್ನೋ ಒಂದು ಕ್ರೇಜು ಮತ್ತೊಂದು ಇರ್ಬೋದು. ವಿಜಯ್ ಅವರ ಡಬಲ್ ಆ್ಯಕ್ಟಿಂಗು, ಆ ಕ್ಯಾಸ್ಟಿಂಗ್ನಿಂದ ಸದ್ದು ಮಾಡಿದಂಥ ಈ ಸಿನಿಮಾ ಬಟ್ ದುಡ್ಡು ಮಾಡಿದೆ, ದುಡ್ಡು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಒಂದಿಷ್ಟು ಅಭಿಮಾನಿಗಳಿಗೂ ಕೂಡ ಸಿನಿಮಾ ನಿಜಕ್ಕೂ ಇಷ್ಟ ಆಗಿದೆ. ಆದರೆ ಒಂದಿಷ್ಟು ಪ್ರೇಕ್ಷಕರಿಗೆ, ನಾರ್ಮಲ್ ಆಡಿಯನ್ಸ್ಗಳಿಗೆ ನಿಜಕ್ಕೂ ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡಿಲ್ಲ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ವಿಜಯ್ ಅವರ ಕೊನೆಯ ಸಿನಿಮಾ ಆಗ್ಬೋದು ಅಂತ ನಿಜಕ್ಕೂ ಸಿನಿಮಾ ಮೇಲೆ ತುಂಬ ಅಂದರೆ ತುಂಬಾ ಕ್ರೇಜ್ ಇತ್ತು. ಆ ಕ್ರೇಜ್ನ ಹಾಳು ಮಾಡ್ಕೊಂಡಿದ್ದಂತೂ. ಸೊ ವಿಡಿಯೋ ಡ್ಯೂರೇಷನು ತುಂಬಾ ಆಯಿತು ಅಂದ್ಕೊಳ್ತೀನಿ. ಸೊ ರ್ಯಾಂಡಮ್ ಆಗಿ ಹೇಳ್ತಾ ಹೋಗ್ತೀನಿ, ಕೇಳ್ಕೊಂಬಿಡಿ. ಡಬಲ್ ಸ್ಮಾರ್ಟ್ ಇದು ನಮ್ಮ ಟಾಲಿವುಡ್ಡಿಂದ ಬಂದಂಥ ಮತ್ತೊಂದು worst ಫಿಲಮ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ರಾಮ್ ಪೋತಿನಿ ಮತ್ತು ಪೂರಿ ಜಗನ್ನಾಥ್ ಅವರ ಕಾಂಬಿನೇಷನಲ್ಲಿ ಬಂದಂಥ ಸಿನಿಮಾ. ಆ್ಯಕ್ಚುಲಿ ಮೊದಲು ಬಂದಂಥ ಸಿನಿಮಾದ ಹೆಸರನ್ನ ಇಟ್ಕೊಂಡು ಮೊದಲು ಇದ್ದಂಥ ಸಿನಿಮಾದ ಹೆಸರನ್ನ ಹಾಳು ಮಾಡೋಕ್ಕಾಗೆ ಈ ಸಿನಿಮಾ ಬಂತು ಅಂದರೆ ತಪ್ಪೇನಿಲ್ಲ ಅನಿಸುತ್ತೆ. ಆ ಇಸ್ಮಾರ್ಟ್ ಶಂಕರ್ ಅನ್ನೋ ಸಿನಿಮಾಕ್ಕೆ ಆ ಸಿನಿಮಾಕ್ಕೆ ಒಂದಿಷ್ಟು ಕ್ರೇಜ್ ಅಂತ ಇತ್ತು, ಫ್ಯಾನ್ ಬೇಸ್ ಅಂತ ಇತ್ತು. ಬಟ್ ಆ ನೇಮ್ನ ಯೂಸ್ ಮಾಡಿಕೊಂಡು ಈ ದರಿದ್ರ ಸಿನಿಮಾನ ತೆಗೆದು ಆ ಸಿನಿಮಾಕ್ಕೆ ಇರುವಂಥ ಕ್ರೇಜ್ನ ಈ ಸಿನಿಮಾದಿಂದ ಹಾಳು ಮಾಡಿದರು ಅಂದರೆ ತಪ್ಪಾಗಲ್ಲ ಅನಿಸುತ್ತೆ. ಇನ್ನು ನಮ್ಮ ಕನ್ನಡದ ರಂಗನಾಯಕ ಮಠ ಸಿನಿಮಾ ಎದ್ದೇಳು ಮಂಜುನಾಥ ನೋಡಿದಂಥ ಪ್ರೇಕ್ಷಕರಿಗೆ ಈ ಕಾಂಬಿನೇಷನ್ ಅಂದರೆ ಬಲೂ ಇಷ್ಟ. ಈ ಕಾಂಬಿನೇಷನ್ ಅಂದ ತಕ್ಷಣ ಆ ಸಿನಿಮಾ ಮೇಲೆ ಹೆವಿ ಎಕ್ಸ್ಪೆಕ್ಟೇಷನ್ನ ಉಟ್ಕೊಳ್ಳೋದ್ರಲ್ಲೇ ಯಾವುದೇ ಅನುಮಾನ ಇಲ್ಲ. ಅದೇ ರೀತಿ ಆ ಎಕ್ಸ್ಪೆಕ್ಟೇಷನ್ನು, ಆ ಕ್ರೇಜ್ನ ರಂಗನಾಯಕ ಸಿನಿಮಾ ಮೂಲಕ ಒಂದೇ ಸರಿ ಹಾಳು ಮಾಡ್ಕೊಂಬಿಡ್ತಾರೆ ಗುರುವೆ. ಏನೂ ಇಲ್ಲ ಆ ಸಿನಿಮಾದಲ್ಲಿ, ಯಾವುದೋ ಒಂದು ಇಂಟರ್ವ್ಯೂನ ತಂದು ಸಿನಿಮಾ ಅಂತ ಮಾಡಿ ದೊಡ್ಡ ಪರದೆ ಮೇಲೆ ಹಾಕಿ ಕೂರಿಸಿ ಪ್ರೇಕ್ಷಕರನ್ನ ಮೂರ್ಖರಾಗಿ ಮಾಡಿಬಿಡ್ತಾರೆ ಸಿನಿಮಾ ಪೂರ್ತಿ. ಸೊ ಇದ್ದಿದ್ದಂತೂ ಹೆವಿ ಎಕ್ಸ್ಪೆಕ್ಟೇಷನ್ನು ಸಿನಿಮಾ ಮೇಲೆ, ಇವರಿಬ್ಬರ ಕಾಂಬಿನೇಷನಲ್ಲಿ ಬರ್ತಾ ಇದೆ ಅಂದರೆ ಸಿನಿಮಾ ರಿಚಾಗಿ ಬರುತ್ತೋ ಇಲ್ಲೋ ಬೇರೆ ವಿಷಯ, ಬಟ್ ಯಾವುದೋ ಒಂದು ಕಂಟೆಂಟ್ನ ಇಟ್ಕೊಂಡು ಆಡಿಯನ್ಸ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅನ್ನೋ ನಂಬಿಕೆ ತುಂಬಾ ಇತ್ತು. ಬಟ್ ಆ ನಂಬಿಕೆನ, ಆ ಕ್ರೇಜ್ನ ನಿಜಕ್ಕೂ ನಿಜಕ್ಕೂ ಹಾಳು ಮಾಡ್ಕೊಂಡಂಥ ಸಿನಿಮಾ ರಂಗನಾಯಕ ಸಿನಿಮಾ. ಗೆಳೆಯರೇ, ನನ್ನಲ್ಲಿದ್ದಂಥ ಲೀಸ್ಟು ಇದು. ವಿಡಿಯೋ ಹೆಂಗನ್ನಿಸ್ತು ಅಂತ ಕೊನೆ ತನಕ ನೋಡಿರ್ತೀರ, ನಿಮ್ಗೆ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಚಾನಲ್ಗೆ ವಿಸಿಟ್ ಮಾಡಿ, ಅಲ್ಲೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಬೇಕು ಅನಿಸಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದಪ್ಪ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ಥರದ ಒಳ್ಳೆ ಒಳ್ಳೆ ಕಂಟೆಂಟ್ಗೋಸ್ಕರ ಸಹ ಕಾಯ್ತಾ ಇರಿ, ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ.